ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ರೆ ಅದಕ್ಕೆ ಧರ್ಮವನ್ನು ಸೇರಿಸಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ಸ್ಪೆಷಲ್ ಮಾನಗೇಡಿ pakistan. ನಾನು ಕೀರ್ತಿಶ್ರೀ. ಪಾಪಿ pakistan ದಿವಾಳಿ ಎದ್ದು ಹೋಗಿದೆ. ಕುಡಿಯೋಕ್ ನೀರಿಲ್ಲ, ತಿನ್ನೋಕೆ ಗತಿ ಇಲ್ಲ, ದೇಶ ನಡ್ಸೋಕೆ ದುಡ್ಡಿಲ್ಲ. ಅಟ್ಲೀಸ್ಟ್ ಮಾನ ಮರ್ಯಾದೆ ಆದ್ರೂ ಬೇಡವಾ? ಭಾರತದ ವಿರುದ್ಧ ಯುದ್ಧ ಮಾಡ್ತೀವಿ, ಯುದ್ಧ ಗೆದ್ದೇ ಬಿಡ್ತೀವಿ ಅಂತ ಪುಕ್ಕಲು ಪ್ರಧಾನಿ ಉತ್ತರನ ಪೌರುಷ ತೋರಿಸ್ತಿದ್ದ. ಭಾರತ ಕೊಟ್ಟ ಸಿಂಧೂರ ಹೊಡೆತ ತಾಳಲಾರದೆ ಕಾಲ್ ಕಿತ್ಕೊಂಡು ಜಗತ್ತಿನ ಮುಂದೆ ತಲೆ ತಗ್ಗಿಸಿದ. pakistan ಕ್ಕೆ, ಪಾಕ್ ಪ್ರಧಾನಿಗೆ ಈ ಜಗತ್ತು ಮರ್ಯಾದೆ ಕೊಡೋದಿರ್ಲಿ, ಆ ದೇಶದ ನೌಕಾದಳ ಅಧಿಕಾರಿಗಳೇ ಕೊಟ್ಟಿಲ್ಲ. ಮಿತ್ರ ರಾಷ್ಟ್ರ ಚೀನಾಗ್ ಹೋದ್ರೂ ಗೌರವ ಸಿಗ್ಲಿಲ್ಲ. ಮೂರು ಬಿಟ್ಟೋರು ಊರಿಗೆ ದೊಡ್ಡೋರು, pakistan ನೋಡಿನೇ ಹೇಳಿರ್ಬೇಕು ಅಂತ.
ಮಹಾ ಷಡ್ಯಂತ್ರಿ ಅಂತ ಇಡೀ ಜಗತ್ತಿಂದ ಯಾವ್ದಾದ್ರೂ ಒಂದು ದೇಶ ಕರೆಸಿಕೊಳ್ಳುತ್ತೆ ಅಂದ್ರೆ ಅದು ಒನ್ ಅಂಡ್ ಓನ್ಲಿ pakistan. ಪಾಕಿಸ್ತಾನಿಯರಿಗೂ ನರಿಗಳಿಗೂ ದೇಹಾಕೃತಿ ಅಷ್ಟೇ ವ್ಯತ್ಯಾಸ ಕಣ್ರಿ, ಬುದ್ಧಿ ಮಾತ್ರ ಒಂದೇ. ಬೇರೆಯವರು ಬೇಟೆಯಾಡಿದ್ನ ಕಿತ್ಕೊಂಡು ತಿನ್ನೋದು, ಹೊಂಚು ಹಾಕಿ ಅಟ್ಯಾಕ್ ಮಾಡೋದು, ಅದಕ್ಕೆ pakistan ಕ್ಕೆ ನರಿ ಬುದ್ಧಿಯ ರಣ ಹೇಡಿ ಅಂತ ಹೇಳೋದು. pakistan ದ ಪರಿಸ್ಥಿತಿ ಹದಗೆಟ್ಟು ಹೋಗಿದೆ. ಜನರ ಬದುಕು ಅಧ್ವಾನ ಆಗೋಗಿದೆ. ಕುಡಿಯೋದಕ್ಕೆ ನೀರಿಲ್ಲ, ತಿನ್ನೋದಕ್ಕೆ ಅನ್ನದ ಗತಿಯಿಲ್ಲ. ಜನಸಾಮಾನ್ಯರಿಗೆ ಏನಂದ್ರೆ ಏನೂ ಸಿಗ್ತಿಲ್ಲ. ದೇಶದ ಸ್ಥಿತಿ ಡಸ್ಟ್ಬಿನ್ ಆಗಿದ್ರು ಪಾಕ್ ಪ್ರಧಾನಿಯ ಶೋಕಿ ಮಾತ್ರ ಕಮ್ಮಿಯಾಗಿಲ್ಲ. ಜಗತ್ತಿನ ಮುಂದೆ ಕೊಚ್ಚಿಕೊಳ್ಳೋದನ್ನ ಬಿಡ್ತಿಲ್ಲ. ಒಳಗೆ ಅಂಗಾಂಗಗಳು ಸುಟ್ಟು ಕರಕಲು ಆಗಿದ್ರು ಸೂಟ ಹಾಕೊಂಡು ನಮ್ದು ಸೂಪರ್ ಪವರ್ ರಾಷ್ಟ್ರ ಅಂತ ಹೇಳ್ಕೊಳ್ಳೋದನ್ನ ಬಿಟ್ಟಿಲ್ಲ. ನೋಡಿದ್ರೆ ಸ್ವದೇಶದಲ್ಲಿ ಮಾನನೂ ಸಿಗ್ತಿಲ್ಲ, ಗೌರವನೂ ಸಿಗ್ತಿಲ್ಲ.
ಹೋಯ್ತು ಪಾಕ್ ಮಾನ, ಎಲ್ಲೋದ್ರೂ ಅವಮಾನ. ಪ್ರಧಾನಿಗೆ ನೌಕಾದಳದಿಂದಲೇ ಸಿಗಲಿಲ್ಲ ಮರ್ಯಾದೆ. ರೆಡ್ ಕಾರ್ಪೆಟ್ ಹಾಸಿಲ್ಲ, ಅದ್ದೂರಿ welcome ಇಲ್ಲ. ಶಹಬಾಜ್ ಶರೀಫ್ ತನ್ನನ್ನ ತಾನು ಹೀರೋ ಅಂದ್ಕೊಂಡಿದ್ದಾನೆ. ಉಗ್ರರ ನಾಡು ನಮ್ಮ ದೇಶ ನಂಬರ್ ಒನ್ ಸ್ಥಾನದಲ್ಲಿದೆ ಅನ್ನೋ ಭ್ರಮೆಯಲ್ಲಿದ್ದಾನೆ. ದೇಶದ ಜನರು ತುತ್ತು ಅನ್ನಕ್ಕೂ ಕಿತ್ತಾಡ್ಕೊಂತಿದ್ದಾರೆ, ಹಸುವಿನಿಂದ ಸಾಯ್ತಿದ್ದಾರೆ. ನಯ pakistan ಮಾಡ್ತೀನಿ ಅಂತ ಅಧಿಕಾರಕ್ಕೆ ಬಂದ ಶಹಬಾಜ್ ಶರೀಫ್ ದೇಶವನ್ನೇ ಕುಲಗೀಳಿಸಿದ್ದಾನೆ. ಹುಚ್ಚು ಹುಚ್ಚಾಗಿ ಆಡ್ತಾ ಜಗತ್ತಿನ ಮುಂದೆ ದೇಶದ ಮಾನ ಕಳೆದಿದ್ದಾನೆ. pakistan ಅಂದ್ರೆ ಇಡೀ ಜಗತ್ತೇ ಕ್ಯಾಕರಿಸಿ ಉಗಿಯುತ್ತೆ. ಭೂಮಿ ಮೇಲೆ ಇಂಥ ದೇಶನೇ ಇರಬಾರ್ದು ಅಂತ ಶಾಪ ಹಾಕ್ತವೆ. ವಿಶ್ವ ಮಟ್ಟದಲ್ಲಿ ಮೂರು ಕಾಸಿಗೆ ಮಾನ ಹರಾಜು ಆಗ್ತಿದೆ. ರಣಹೇಡಿ pakistan ಕ್ಕೆ ಜಗತ್ತಿನ ಏನೋ ಕಾಟಾಚಾರಕ್ಕೆ welcome ಮಾಡಿದಂತಿದೆ. ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ಗೆ ತನ್ನ ದೇಶದಲ್ಲೇ, ಅದು ನೌಕಾನೆಲೆಯ ನೆಲದಲ್ಲೇ ಮರ್ಯಾದೆ ಸಿಗದೆ ಇರೋದನ್ನ ಕಂಡು ಜಗತ್ತೇ ಆಡ್ಕೊಳ್ತಾ ಇದೆ. ಮಿತ್ರ ರಾಷ್ಟ್ರ ಚೀನಾಗೋದ್ರೂ ಪಾಕಿಗೆ ಸಿಗಲಿಲ್ಲ ಗೌರವ. ಪ್ರೀತಿಯ ಸ್ವಾಗತವಿಲ್ಲ, ಹೂಗುಚ್ಛ ನೀಡಿ ಕರೆಯಲಿಲ್ಲ. ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ಗೆ ತನ್ನ ಮಿತ್ರ ರಾಷ್ಟ್ರಕ್ಕೆ ಇನ್ಯಾವ ಮಟ್ಟಿಗೆ ಗೌರವ ನೀಡುತ್ತೆ, ಪಾಕ್ ಇನ್ಯಾವ ಮಟ್ಟಿಗೆ ತನ್ನ ಗೌರವವನ್ನ ಉಳಿಸಿಕೊಂಡಿದೆಯಂತ. ಭಾರತದ ಸಿಂಧೂರ ಯುದ್ಧ ಶರಣಾದ pakistan. ಪಾಕ್ ರಣೋತ್ಸಾಹ ನೋಡಿ ನಕ್ಕಿದ್ದ ಇಡೀ ಜಗತ್ತು. ಭಾರತದ ಹೊಡೆತಕ್ಕೆ ಮೂಲೆ ಗುಂಪಾದ ಪಾಕ್. pakistan ದ್ದು ಬಿಟ್ಟಿ ಬಿಲ್ಡಪ್ಪು, ಬಡಾಯಿ ಕೊಚ್ಕೊಳ್ಳೋದು ಬಿಟ್ರೆ ಮತ್ತೇನೂ ಇಲ್ಲ. ಕೈಯಲ್ಲಿ ಕಿಸಿಯೋಕೆ ಆಗದಿದ್ರು ಒಣ ಜಂಬಕ್ಕೇನೂ ಕಮ್ಮಿ ಇಲ್ಲ. ಪದೇ ಪದೇ ಉಗ್ರರನ್ನ ಚೂ ಬಿಟ್ಟು ಕೆಣಕ್ತಿದ್ದ pakistan ದ ಮಾನ ಕಳೆದಿದ್ದು ಭಾರತ.
ಮಾತ್ ಮಾತ್ಗೂ ಪಾಕ್ ಪ್ರಧಾನಿ ವೇದಾಂತನೇ ಹೇಳ್ತಿದ್ರು. ನಾವು ಉಗ್ರರ ವಿರುದ್ಧ ಹೋರಾಡ್ತಿದ್ದೀವಿ, ನಮ್ಮ ದೇಶದಲ್ಲಿ ಭಯೋತ್ಪಾದಕರು ಇಲ್ಲ ಅಂತ ಹೇಳ್ತಾನೆ ಬರ್ತಿದ್ರು. ಅದೇ ಪಾಕ್ ಪ್ರಧಾನಿ ಶಬಾಜ್ ಶರೀಫ್ ಏಪ್ರಿಲ್ ಇಪ್ಪತ್ತ ಎರಡರಂದು ಕಾಶ್ಮೀರಕ್ಕೆ ಉಗ್ರರನ್ನ ನುಸುಳಿಸಿದ್ರು. ಒಳನುಗ್ಗಿದ ನಾಲ್ವರು ಇಪ್ಪತ್ತಾರು ಅಮಾಯಕರನ್ನ ಕೊಂದು ಎಸ್ಕೇಪ್ ಆಗಿದ್ರು. ಆಗಲೇ ನೋಡಿ, ಭಾರತ ಶತ್ರು ರಾಷ್ಟ್ರ pakistan ಕ್ಕೆ ಪ್ರತೀಕಾರದ ಬಿಸಿ ಮುಟ್ಟಿಸೋದಕ್ಕೆ ಶುರು ಮಾಡಿದ್ದು.
India will identify, track and punish every terrorist.
ಪ್ರಧಾನಿ ಮೋದಿ ಪ್ರತೀಕಾರದ ಶಪಥ ಮಾಡಿದ್ರು. ನುಗ್ಗಿ ಹೊಡಿತೇವೆ ಅಂತ ಜನರಿಗೆ ಮಾತು ಕೊಟ್ಟಿದ್ರು. ಭಾರತ ಏನ್ ಮಾಡ್ಬಿಡುತ್ತೆ ಮಹಾ ಅಂತ ಪಾಕ್ ಪ್ರಧಾನಿ ಹಾಗೂ ಸೈನಿಕರು ನೆಮ್ಮದಿಯಾಗಿದ್ರು. ಅದು ಯಾವಾಗ ಭಾರತದ ಗಡಿಯಿಂದ ಬ್ರಹ್ಮೋಸ್ ಕ್ಷಿಪಣಿಗಳು ನುಗ್ಗಿದ್ವು ಆಗಲೇ ಗೊತ್ತಾಗಿದ್ದು ಭಾರತೀಯ ಸೇನೆಯ ಪವರ್. ಪಾಕ್ ವಿರುದ್ಧ operation sindoor ಆರಂಭಿಸಿದ ಭಾರತದ ವೈರಿ ರಾಷ್ಟ್ರ ಮುಟ್ಟಿ ನೋಡಿಕೊಳ್ಳುವಂತೆ ತಿರುಗೇಟು ನೀಡಿತ್ತು. ಇದಕ್ಕೆ ಪಾಕ್ ಪ್ರಧಾನಿ ಪ್ರತೀಕಾರವನ್ನ ತೀರಿಸಿಕೊಳ್ಳೋದಾಗಿ ಹೇಳಿದ್ರು. ಭಾರತದ ವಿರುದ್ಧ ಯುದ್ಧ ಮಾಡ್ತೀವಿ, ಗೆಲ್ತೀವಿ ಅಂತ ಬಿಲ್ಡಪ್ ಅನ್ನ ತೆಗೆದುಕೊಂಡಿದ್ರು. ಆದ್ರೆ ನಮ್ಮ ಯೋಧರು ಕೊಟ್ಟ ಏಟಿಗೆ ನಿಮ್ಮ ದಮ್ಮಯ್ಯ ಬಿಟ್ಟು ಬಿಡಿ ಅಂತ ಬೇಡ್ಕೊಂಡಿತ್ತು. ಉತ್ತರನ ಪೌರುಷ ಒಲೆ ಮುಂದೆ ಅನ್ನೋ ಹಾಗೆ pakistan ದ ಪೌರುಷ ಮೈಕ್ ಮುಂದೆ ಎನ್ನುವಂತಾಗಿದೆ. ಯುದ್ಧಕ್ಕೆ ರಣೋತ್ಸಾಹ ತೋರಿದ ಪಾಕ್ ಪ್ರಧಾನಿ ಭಾರತದ ಕಾಲಿಗೆ ಬಿದ್ದು ಬೇಡ್ಕೊಂತಿದ್ರು. ಕದನ ವಿರಾಮ ಮೂಲಕ ಸೋತು ಶರಣಾಗಿದ್ರು. ಇಡೀ ಜಗತ್ತಿನಾದ್ಯಂತ ಪಾಕ್ ಮಾನ ಮರ್ಯಾದೆ ಹರಾಜಾಗಿತ್ತು.
ರಣಹೇಡಿ pakistan ಕ್ಕೆ ಚೀನಾನೇ ಮಿತ್ರ ರಾಷ್ಟ್ರ. ಆದ್ರೆ pakistan ಕ್ಕೆ ಚೀನಾನೇ ಛೀ ಅಂತ ಇದೆ. ಕನಿಷ್ಠ ಗೌರವನೂ ಕೊಡದೆ ಅವಮಾನ ಮಾಡಿದೆ. ಇದು ಒಂದು ಕಡೆ ಆದ್ರೆ ಪಾಕ್ ಪರ ಬೇಹುಗಾರಿಕೆ ಮಾಡ್ತಿದ್ದವರು ಕೂಡ pakistan ದ ಮಾನ ಹರಾಜ್ ಹಾಕಿದ್ದಾರೆ. ಅದ್ ಹೇಗೆ ಅಂತ ತೋರಿಸ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.
pakistan ದ ಮಾನ ಮರ್ಯಾದೆ ವಿಶ್ವ ಮಟ್ಟದಲ್ಲಿ ಹರಾಜಾಗ್ತಿದೆ. ಮಿತ್ರ ರಾಷ್ಟ್ರ ಚೀನಾನೇ ಛೀ ಥೂ ಅಂತಿದ್ರು ಕಾಲ್ ಹತ್ರನೇ ಬಿದ್ದಿರುತ್ತೆ. ಭಾರತದ ಮೇಲೆ ಮಾತ್ರ ರೋಷಾವೇಶವಾಗಿ ಎಗರಾಡುತ್ತೆ. ಪ್ರತಿ ಸಲ ಭಾರತದಿಂದ ಹೊಡೆತ ತಿಂದ್ರು ಬುದ್ಧಿ ಮಾತ್ರ ಕಲೀಲಿಲ್ಲ ಈ ಕಂತ್ರಿ pakistan. ಸ್ಪೈಗಳನ್ನ ಮೂಲಕ ಭಾರತದ ಸೀಕ್ರೆಟ್ ಇನ್ಫಾರ್ಮೇಶನ್ ಮೇಲೆ ಕಣ್ಣು ಹಾಕಿತ್ತು. ಆದ್ರೆ ಬೇಹುಗಾರರು ಸಿಕ್ಕಾಕೊಂಡು pakistan ವನ್ನ ಬೆತ್ತಲೆ ಮಾಡಿದ್ದಾರೆ. ಪಾಕ್ ನಂಬ್ಕೊಂಡಿದ್ದ ಚೀನಾ ಹಾಗೂ ಸ್ಪೈಗಳೇ ಮಾನ ಕಳೆದಿದ್ ಹೇಗೆ ಅಂತ ತೋರಿಸ್ತೀವಿ ನೋಡಿ.
ಚೀನಾ ಮಾನ ತೆಗೆದ pakistan, ಬೆಂಕಿಯಾದ ಡ್ರ್ಯಾಗನ್. ಮಂಗನಾದ ಚೀನಾ ಸ್ನೇಹಿತನ ವಿರುದ್ಧ ಸೇಡು ತೀರಿಸಿಕೊಳ್ತಾ. ಭಾರತ ಪಾಕ್ ಯುದ್ಧ ಜಗತ್ತೇ ತಿರುಗಿ ನೋಡುವಂತೆ ಮಾಡಿತ್ತು. ಎರಡು ದೇಶಗಳಿಂದ ಕ್ಷಿಪಣಿಗಳು, ಡ್ರೋನ್ಗಳು ಹಾರಾಡ್ತಿದ್ವು. ಕೇವಲ ನಾಲ್ಕೇ ದಿನಕ್ಕೆ pakistan ಸೋಲನ್ನ ಒಪ್ಪಿಕೊಳ್ತು. ಭಾರತ ನಮ್ಮನ್ನ ಉಳಿಸಲ್ಲ, ಕಾಪಾಡಿ ಅಂತ ಜಗತ್ತಿನ ಮುಂದೆ ಬೇಡಿಕೊಳ್ತು. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಕದನ ವಿರಾಮಕ್ಕೆ ಕೇಳಿಕೊಂಡಿತ್ತು. ಇನ್ನೊಂದು ಸಲ ನಿಮ್ಮ ತಂಟೆಗೆ ಬರಲ್ಲ, ಬಿಟ್ಟುಬಿಡಿ ಅಂತ ಭಾರತವನ್ನ ಬೇಡ್ಕೊಂಡು ಕದನ ವಿರಾಮವನ್ನ ಮಾಡಿಸಿಕೊಳ್ತು. ಆದ್ರೆ ಈ ಸಂಘರ್ಷದಲ್ಲಿ pakistan ದ ಮಾನ ಅಷ್ಟೇ ಅಲ್ಲ, ಚೀನಾದ ಮಾನ ಕೂಡ ಹರಾಜಾಗಿದೆ. ಭಾರತ ಪಾಕ್ ಯುದ್ಧದಲ್ಲಿ ನಿಜಕ್ಕೂ ಇಂಗು ತಿಂದ ಮಂಗನಾಗಿದ್ದು ಚೀನಾ. ಅಂದ್ರೆ pakistan ಕ್ಕೆ ಸಹಾಯ ಮಾಡಲು ಹೋಗಿ ತಾವೇನು ತಮ್ಮ ತಾಕತ್ತೇನು ಅಂತ ತೋರಿಸ್ಕೊಂಡಿವೆ. ಚೀನಾ ಸೆಟ್ ಅಂದ್ರೆ ಯೂಸ್ ಅಂಡ್ ಥ್ರೋ ಇದ್ದಂಗೆ, ಯಾವ ವಸ್ತುನೂ ಜಾಸ್ತಿ ದಿನ ಬಾಳಿಕೆ ಬರಲ್ಲ. ಇಂಥ ಚೀನಾವನ್ನೇ ನಂಬ್ಕೊಂಡಿದ್ದ ಪಾಕ್ ತನ್ನೆಲ್ಲ ವಿಚಾರಗಳಿಗೂ ಚೀನಾದಿಂದಲೇ ತಂತ್ರಜ್ಞಾನ, ಹಣ, ಯುದ್ಧ ಸಾಮಗ್ರಿಗಳನ್ನ ಪಡಿತಾ ಇತ್ತು. ಚೀನಾದ ಸಿಲ್ಕ್ ರೂಟ್ಗೆ ಪಾಕ್ ತನ್ನ ದೇಶವನ್ನೇ ರತ್ನಗಂಬಳಿಯಂತೆ ಹಾಸಿಕೊಟ್ಟಿದೆ. ಆದ್ರೆ ಚೀನಾ ಮಾಡಿದ್ದೇನು? ಈ ಯುದ್ಧಕ್ಕೆ ಪಿಎಲ್ ಫಿಫ್ಟೀನ್ ಕ್ಷಿಪಣಿಯನ್ನ ನೀಡಿತ್ತು. ಯುದ್ಧದ ಹುಮ್ಮಸ್ಸಿನಲ್ಲಿದ್ದ ಪಾಕ್ಗೆ ಚೀನಾ ಪಿಎಲ್ ಫಿಫ್ಟೀನ್ ಕ್ಷಿಪಣಿಯನ್ನ ನೀಡಿತ್ತು. ಚೀನಾ ಕೊಟ್ಟಿದ್ದ ಪಿಎಲ್ ಫಿಫ್ಟೀನ್ ಕ್ಷಿಪಣಿಯನ್ನ pakistan ಭಾರತದ ಮೇಲೆ ಉಡಾಯಿಸಿತ್ತು. ಅದು ಗಡಿಯಲ್ಲೇ ಟುಸ್ ಪಟಾಕಿಯಾಗಿದೆ. ಸಣ್ಣ ಸ್ಫೋಟವೂ ಆಗದೆ ವಿಫಲ ಆಗಿತ್ತು. ಮಿಲಿಟರಿ ಪವರ್ ಡಮ್ಮಿ ಅಂತ ತೋರಿಸಿದ ಪಾಕ್ ವಿರುದ್ಧ ಚೀನಾ ಚೀತು ಅಂತಿದೆ. ದೇಶದಾದ್ಯಂತ ಮಾರ್ದನಿಸುತ್ತಿರುವ ಹೆಸರು ಜ್ಯೋತಿ ಮಲ್ಹೋತ್ರ. ಹರಿಯಾಣ ಮೂಲದ ಈಕೆಗೆ ಕಿಂಚಿತ್ತು ನಿಯತ್ತು ಇಲ್ಲ, ಕಿಂಚಿತ್ತು ದೇಶ ಪ್ರೇಮ ಇಲ್ಲ ಬಿಡಿ. ಇದ್ದಿದ್ರೆ ಇಂಥ ದೇಶದ್ರೋಹದ ಕೆಲಸ ಮಾಡ್ತಿರ್ಲಿಲ್ಲ. ಯೂಟ್ಯೂಬ್ ಟ್ರಾವೆಲರ್ ಆಗಿದ್ಕೊಂಡೇ ಭಾರತಕ್ಕೆ ಮೋಸ ಮಾಡಿದ್ದಾಳೆ. ಭಾರತದ ಕಡುವೈರಿ pakistan ದ ಪರವಾಗಿ ಬೇಹುಗಾರಿಕೆಯನ್ನ ಮಾಡಿ ಸಿಕ್ಕಿಬಿದ್ದಿದ್ದಾಳೆ. ಈಕೆ ಒಬ್ಬಳೇ ಸಿಕ್ಕಿಬಿದ್ದಿಲ್ಲ, ಇಡೀ ಗ್ಯಾಂಗೇ ಅಂಧರಾಗಿದೆ.
ಟ್ರಾವೆಲ್ ವ್ಲಾಗರ್ ಜ್ಯೋತಿ ಮಲ್ಹೋತ್ರಾಳನ್ನ ಹರಿಯಾಣದ ಹಿಸಾರ್ನಲ್ಲಿ ಅರೆಸ್ಟ್ ಮಾಡಲಾಗಿದೆ. ಪಂಜಾಬ್ನಲ್ಲಿ ಆರು, ಹರಿಯಾಣದಲ್ಲಿ ನಾಲ್ವರು ಸೇರಿದಂತೆ ಹನ್ನೆರಡು ಮಂದಿ ಬೇಹುಗಾರರನ್ನ ಬಂಧಿಸಲಾಗಿದೆ. ಬಂಧಿತರಲ್ಲಿ ಇಬ್ರು ಜ್ಯೋತಿ ಮಲ್ಹೋತ್ರಾಗೆ ಸಹಚರರಾಗಿ ಕೆಲಸ ಮಾಡ್ತಿದ್ರು. ಎಲ್ಲರೂ ಒಂದೊಂದು ಜವಾಬ್ದಾರಿಯನ್ನ ಹೊತ್ತುಕೊಂಡಿದ್ರು. ಭಾರತದಲ್ಲಿ ಊಸರವಳ್ಳಿಯಂತೆ ಇದ್ಕೊಂಡು pakistan ದ ಪರವಾಗಿ ಕೆಲಸ ಮಾಡ್ತಿದ್ರು. ಭಾರತದ ಸೀಕ್ರೆಟ್ ಮಾಹಿತಿಗಳನ್ನ pakistan ದ ಗುಪ್ತಚರ ಇಲಾಖೆಯ ಅಧಿಕಾರಿಗಳಿಗೆ ತಿಳಿಸ್ತಿದ್ರು. ಪಾಕ್ ಪ್ರೇಮಿಗಳ ಬೇಹುಗಾರಿಕೆ ಬಯಲಾದ್ಮೇಲೆ pakistan ದ ನೀಚ ಬುದ್ಧಿ ಎಂಥದ್ದು ಅಂತ ಮತ್ತೆ ಜಗತ್ತಿಗೆ ಗೊತ್ತಾಗಿದೆ. ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಎರಡು ಸಲ ಭಾರತದ ಶತ್ರು ರಾಷ್ಟ್ರಕ್ಕೆ ಹೋಗಿ ವ್ಲಾಗ್ ಮಾಡಿದ್ಲು. ಮೊದಲ ಬಾರಿ ಹೋಗುವಾಗಲೇ ಪಾಕ್ ಕಮಿಷನರ್ ಎಹ್ಸಾನ್ ಉರ್ ರಹೀಂ ಅಲಿಯಾಸ್ ಡ್ಯಾನಿಶ್ ಸಿಂಗ್ ನ ಸಂಪರ್ಕ ಮಾಡಿದ್ಲು. ಡ್ಯಾನಿಶ್ ಮುಖಾಂತರ ವೀಸಾವನ್ನ ಪಡೆದು pakistan ಕ್ಕೆ ಹೋಗಿದ್ಲು. ಡ್ಯಾನಿಶ್ ಮೂಲಕ ಜ್ಯೋತಿಗೆ ಪಾಕ್ ಗುಪ್ತಚರ ಇಲಾಖೆ ಐಎಸ್ಐ ಅಧಿಕಾರಿಗಳು ಪರಿಚಯವಾಗಿದ್ರು. ಪಾಕ್ ಗುಪ್ತಚರ ಇಲಾಖೆಯ ನಂಟು ಸಿಕ್ತಿದ್ದಂತೆ ಜ್ಯೋತಿ ಬೇಹುಗಾರಿಕೆಯನ್ನ ಶುರು ಮಾಡಿದ್ಲು. ತನ್ನದೇ ಒಂದು ಗ್ಯಾಂಗ್ ಅನ್ನ ಕಟ್ಕೊಂಡು pakistan ಹಾಕ್ತಿದ್ದ ತಾಳಕ್ಕೆ ಕುಣಿತಿದ್ಲು. ಭಾರತೀಯ ಸೇನೆಯ ಮಾಹಿತಿ, ಸೂಕ್ಷ್ಮ ವಿಚಾರಗಳ ಇನ್ಫಾರ್ಮೇಶನ್ಗಳನ್ನ ಐಎಸ್ಐ ಅಧಿಕಾರಿಗಳಿಗೆ ಕೊಡ್ತಿದ್ಲು. ಇನ್ನು ಪಹಲ್ಗಾಮ್ನಲ್ಲಿ ಉಗ್ರ ದಾಳಿ ನಡೆಯೋಕ್ಕೂ ಮುಂಚೆಯೇ ಜ್ಯೋತಿ ಮಲ್ಹೋತ್ರಾ ಭೇಟಿ ನೀಡಿದ್ಲು. ಕಾಶ್ಮೀರದ ಪೆಹಲ್ಗಾಮ್ಗೆ ಭೇಟಿ ಕೊಟ್ಟಿದ್ಲು. ಅದರ ಫೋಟೋಗಳನ್ನ ಕೂಡ ಅಪ್ಲೋಡ್ ಮಾಡಿದ್ಲು. ಈಕೆ ಪೆಹಲ್ಗಾಮ್ಗೆ ಭೇಟಿ ಕೊಟ್ಟ ಮೂರು ತಿಂಗಳ ನಂತರ ಉಗ್ರರು ಅಟ್ಯಾಕ್ ಮಾಡಿದ್ದಾರೆ. ಈಕೆಯ ಇನ್ಫಾರ್ಮೇಶನ್ ಮೂಲಕನೇ ನಡೆದಿದೆ ಅಂತ ಹೇಳಲಾಗ್ತಿದೆ. ಪಹಲ್ಗಾಮ್ ಅಟ್ಯಾಕ್ ಹಾಗೂ ಬೇಹುಗಾರಿಕೆಯಲ್ಲಿ ಪಾಕ್ ಕೈವಾಡ ಇರೋದು ಗೊತ್ತಾದ್ಮೇಲೆ ಜಗತ್ತು ಕ್ಯಾಕರಿಸಿ ಉಗಿತಿದೆ. ನಾವು ಉಗ್ರರಿಗೆ ಸಪೋರ್ಟ್ ಮಾಡಲ್ಲ ಅಂತ ಸುಮ್ನೆ ಹೇಳೋದಲ್ದೆ ಪಹಲ್ಗಾಮ್ನಲ್ಲಿ ನರಮೇಧ ನಡೆಸಿದೆ. ಭಾರತದಲ್ಲಿ ಸ್ಪೈಗಳನ್ನ ಬಿಟ್ಟು ಬೇಹುಗಾರಿಕೆ ನಡೆಸಿದೆ. ಇವರೆಲ್ಲ ಸಿಕ್ಕಿಬಿದ್ದು ಮತ್ತೆ ಪಾಕ್ ಮುಖವಾಡ ಬಯಲಾಗಿದೆ.
ಜಗತ್ತಿನ ಮುಂದೆ ತಲೆ ತಗ್ಸಿದ್ರು pakistan ತಲೆ ಕೆಡಿಸ್ಕೊಳ್ಳಲ್ಲ. ಭಾರತದ ವಿರುದ್ಧ ಏನಾದ್ರೂ ಒಂದು ಷಡ್ಯಂತ್ರ ಮಾಡದೆ ನಿದ್ರಿಸಲ್ಲ. operation sindoor ಬಳಿಕ pakistan ಕ್ಕೆ ಸ್ವದೇಶದಲ್ಲೇ ಮರ್ಯಾದೆ ಸಿಗ್ತಿಲ್ಲ, ಇನ್ನು ಜಗತ್ ಕೊಡುತ್ತಾ? ಅದು ಯಾಕೆ ಅಂತ ಹೇಳ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ. ಕದನ ವಿರಾಮದ ನಂತರ ಪ್ರಧಾನಿ ಮೋದಿ ಅದಂಪುರ ವಾಯುನೆಲೆಗೆ ಭೇಟಿ ನೀಡಿದ್ರು. ಸೈನಿಕರ ಜೊತೆ ಕೆಲ ಕಾಲ ಕಳೆದ ಪ್ರಧಾನಿ ಮೋದಿ pakistan ಕ್ಕೆ ನೇರವಾಗಿ ವಾರ್ನಿಂಗ್ ಕೊಟ್ಟಿದ್ರು. ಪ್ರಧಾನಿ ಮೋದಿ ಏನ್ ಮಾಡಿದ್ರೋ ಡಿಟ್ಟೋ ಅದನ್ನೇ ಕಾಪಿ ಮಾಡೋಕ್ ಹೋಗಿ ಪಾಕ್ ಪ್ರಧಾನಿ ಕಾಮಿಡಿ ಪೀಸ್ ಆಗಿದ್ದಾರೆ. ಪಾಕ್ ಪ್ರಜೆಗಳೇ ಟ್ರೋಲ್ ಮಾಡಿ ತಮ್ಮ ಮಾನ ತಾವೇ ಕಳ್ಕೊಂಡಿದ್ದಾರೆ.
ಕಾಮಿಡಿ ಪೀಸ್ ಆಗಿದ್ರು. ಹೌದು, pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ಪ್ರಧಾನಿ ಮೋದಿಯನ್ನ ಕಾಪಿ ಮಾಡಿರೋ ವಿಡಿಯೋದಲ್ಲಿ pakistan ದ ಪ್ರಧಾನಿ ಜೀಪ್ನಲ್ಲಿ ಪ್ರಯಾಣ ಮಾಡಿರೋದನ್ನ ಅಷ್ಟೇ ತೋರಿಸಿದ್ದಾರೆ. ಇದೆಲ್ಲ ನೋಡಿದ್ರೆ ಭಾರತದ ದಾಳಿಗೆ ವಾಯುನೆಲೆ ಧ್ವಂಸಗೊಂಡಿರುವುದು ಸ್ಪಷ್ಟವಾಗಿ ತಿಳಿಯುತ್ತೆ. ಈ ಮೂಲಕ ಪಾಪಿ pakistan ಈಗ ಜಗತ್ತಿನ ಮುಂದೆ ಬೆತ್ತಲಾಗಿದೆ. ಎಲ್ಲ ರಾಷ್ಟ್ರಗಳು ಆಡ್ಕೊಂಡು ನಗ್ತಿವೆ. ಜಾಗತಿಕ ಮಟ್ಟದಲ್ಲಿ ಮಾನ ಮರ್ಯಾದೆ ಹರಾಜಾಗಿದೆ. ಆದ್ರೂ ಜಟ್ಟಿ ಕೆಳಕ್ಕೆ ಬಿದ್ರೂ ಮೀಸೆ ಮಣ್ಣಾಗಿಲ್ಲ ಅನ್ನೋ ರೀತಿ ಪೋಸ್ ಕೊಡ್ತಿದೆ ಪಾಕ್.
ಆಳು ನೋಡಿದ್ರೆ ಅಲಂಕಾರ, ಬಾಳು ನೋಡಿದ್ರೆ ಬಾಯ್ ಬಡ್ಕೋಬೇಕು. ಇದು pakistan ದ ಪರಿಸ್ಥಿತಿ. ಮಾನ ಮರ್ಯಾದೆ ಅಂದ್ರೇನು ಅಂತಲೇ ಗೊತ್ತಿಲ್ಲದ ಪಾಕಿಗಳಿಗೆ ಉಗಿದ್ರೇನು, ಉಗಿದು ಉಪ್ಪು ಹಾಕಿದ್ರೇನು? ಕಿಂಚಿತ್ತೂ ನಾಚಿಕೆ ಇಲ್ಲದ ಮಾನಗೇಡಿ pakistan ಕ್ಕೆ ಇದೆಲ್ಲ ಬೇಕಿತ್ತಾ ಅಂತ ಜಗತ್ತೇ ನಗ್ತಿದೆ. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.